Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಎಲ್ಲಿಯ ತನಕ ಜನರ ಆಶೀರ್ವಾದ ಇರುತ್ತೋ ಅಲ್ಲಿಯ ತನಕ ನಾನೇ ಸಿಎಂ ಆಗಿರ್ತೇನೆ. ಇದು ಸಿಎಂ ಸಿದ್ದರಾಮಯ್ಯನವರ ಸ್ಪಷ್ಟ ನುಡಿ. ಅವರು ಈ ಮಾತನ್ನ ಇವತ್ತು ತನ್ನ ತವರು ಜಿಲ್ಲೆ ಚಾಮರಾಜನಗರದಲ್ಲಿ ಹೇಳಿದ್ದಾರೆ. ಸಿದ್ದರಾಮಯ್ಯನವರ ಮಾತಿನ ಅರ್ಥ ಏನಂದ್ರೆ, ಬೇರೆ ಯಾರಾದರೂ ತನ್ನ ಸಿಎಂ ಕುರ್ಚಿಯನ್ನ ತಮಗೆ ಬೇಕು ಅಂತ ಬಯಸಿದ್ರೆ ಅದಕ್ಕೆ ಹೈಕಮಾಂಡ್ ಬೆಂಬಲ ಇದ್ರೆ ಅದು ನಡೆಯಲ್ಲ ಅನ್ನೋ ರೀತಿಯಲ್ಲಿತ್ತು. ನನ್ನ ಸಿಎಂ ಸ್ಥಾನವನ್ನ ಹೈಕಮಾಂಡ್ ನಿರ್ಧರಿಸೋದಲ್ಲ, ಅದು ಜನರು ಮತ್ತು ಶಾಸಕಾಂಗ ನಿರ್ಧರಿಸುವುದು ಅಂತ ಅವರಿವತ್ತು ಸಂದೇಶ ಕೊಟ್ಟಿದ್ದಾರೆ. ಬಿಹಾರ ಚುನಾವಣಾ ಫಲಿತಾಂಶದ ಬಳಿಕ ಸಿದ್ದರಾಮಯ್ಯನವರು ಹೆಚ್ಚು ಉತ್ಸಾಹದಲ್ಲಿದ್ದಂತೆ ಕಂಡು ಬರ್ತಾ ಇದೆ. ಈಗ ಅವರ ಮಾತಿನ ವರಸೆಯು ಬದಲಾಗಿದೆ. ಮೊನ್ನೆ ಮೊನ್ನೆ ತನಕ ಹೈಕಮಾಂಡ್ ನಿರ್ಧರಿಸುವ ತನಕ ಸಿಎಂ ಆಗಿರ್ತೇನೆ ಅಂತ ಹೇಳ್ತಾ ಇದ್ದ ಸಿದ್ದರಾಮಯ್ಯನವರು ಈಗ ಏಕಾಏಕಿ ಹೈಕಮಾಂಡ್ ಜಾಗಕ್ಕೆ ಜನರನ್ನ ತಂದು ನಿಲ್ಲಿಸಿದ್ದಾರೆ. ತಮಗಿರುವ ಜನಬೆಂಬಲವನ್ನ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿ ಭದ್ರ ಮಾಡುವ ಕಡೆಗೆ ತಿರುಗಿಸುವ ಪ್ರಯತ್ನವನ್ನ ಮಾಡಿದಂತಿದೆ. ಜನರ ಆಶೀರ್ವಾದ ಇರುವ ತನಕ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅಂತ ಸಿದ್ದರಾಮಯ್ಯನವರು ಗಟ್ಟಿ ಧ್ವನಿಯಲ್ಲಿ ಹೇಳೋದಕ್ಕೆ ಕಾರಣವೂ ಇದೆ. ಅದೇನೆಂದ್ರೆ, ಜನರ ಒಲವು, ಜನರ ಬೆಂಬಲ ಹೆಚ್ಚಾಗಿ ತನ್ನ ಕಡೆಗೆ ಇದೆ ಎಂಬುದು ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಅದೇ ಕಾರಣಕ್ಕೆ ಜನರ ಬೆಂಬಲ ಇರೋ ತನಕ ನಾನೇ ಸಿಎಂ ಅಂತ ಹೇಳಿದ್ದಾರೆ. ಜನರ ಬೆಂಬಲ ಇರೋ ತನಕ ಸಿಎಂ ಹುದ್ದೆಯನ್ನ ಬಿಟ್ಟು ಕೊಡುವ ಪ್ರಶ್ನೆಯೇ ಇಲ್ಲ ಎಂಬ ದಾಟಿಯಲ್ಲಿ ಇವತ್ತವರು ಮಾತನಾಡಿದ್ದಾರೆ. ಆ ಮೂಲಕ ಈ ಸರ್ಕಾರದಲ್ಲಿ ಪೂರ್ಣಾವಧಿ ನಾನೇ ಸಿಎಂ ಎಂಬ ಸಂದೇಶವನ್ನ ರವಾನಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ಚುನಾವಣೆಗೂ ನಾನೇ ನೇತೃತ್ವ ವಹಿಸ್ತೀನಿ ಎಂಬ ಪರೋಕ್ಷ ಸಂದೇಶವು ಅವರ ಮಾತಿನಲ್ಲಿ ಇತ್ತು. ಹಾಗೆ ಜನರ ಬೆಂಬಲ ಇರೋ ತನಕ ತನ್ನ ಕುರ್ಚಿಯನ್ನ ಕೇಳಬೇಡಿ ಅಂತ ಹೈಕಮಾಂಡಿಗೂ ಸಂದೇಶ ರವಾನಿಸುವ ರೀತಿಯಲ್ಲೂ ಅವರ ಮಾತುಗಳಿತ್ತು. ಈ ಸಲ ಯಾವ ಕ್ರಾಂತಿಯೂ ನಡೆಯಲ್ಲ, ಯಾವ ಭ್ರಾಂತಿಯೂ ಇಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಕ್ರಾಂತಿ ಬದಲಾವಣೆಗಳೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂದಿದ್ದಾರೆ. ನನ್ನ ಸ್ಥಾನ ಮೊದಲಿನಿಂದಲೂ ಗಟ್ಟಿಯಾಗಿದೆ, ಈಗಲೂ ಗಟ್ಟಿಯಾಗಿದೆ, ಭವಿಷ್ಯದಲ್ಲೂ ಇದೇ ರೀತಿ ಭದ್ರವಾಗಿರುತ್ತೆ ಅಂತಾನು ಹೇಳಿದ್ದಾರೆ. ಆ ಮೂಲಕ ಅಧಿಕಾರ ಹಸ್ತಾಂತರ ನಡೆಯಲ್ಲ ಎಂದು ಪರೋಕ್ಷವಾಗಿ ಸ್ಪಷ್ಟನೆ ನೀಡಿದ್ದಾರೆ. ಅವರು ವರ್ತಮಾನದ ಬಗ್ಗೆ ಅಷ್ಟೇ ಅಲ್ಲ, ಭವಿಷ್ಯದ ಬಗ್ಗೆಯೂ ಮಾತನಾಡಿದ್ದಾರೆ. ಭವಿಷ್ಯದಲ್ಲೂ ನನ್ನ ಸ್ಥಾನ ಗಟ್ಟಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ಅದನ್ನವರು ಒತ್ತಿ ಹೇಳಿದ್ದಾರೆ. ಹಾಗಿದ್ರೆ ಆ ಭವಿಷ್ಯ ಯಾವುದು? ಈ ಅವಧಿ ಮಾತ್ರವಾ ಅಥವಾ ಎರಡ್ ಸಾವಿರದ ಇಪ್ಪತ್ತ ಎಂಟರ ಮೇಲೂ ಸಿದ್ದರಾಮಯ್ಯನವರು ಕಣ್ಣಿಟ್ಟಿದ್ದಾರಾ? ಆ ಬಗ್ಗೆ ಈಗ ಚರ್ಚೆಗಳು ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೇವೆ ಅಂತ ಸಿದ್ದರಾಮಯ್ಯನವರು ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ಜನರ ಆಶೀರ್ವಾದ ಇರೋ ತನಕ ನಾನೇ ಸಿಎಂ ಆಗಿರ್ತೇನೆ ಅಂತಾನೂ ಹೇಳಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನೇತೃತ್ವ ವಹಿಸಿಕೊಳ್ಳೋಕು ಅವರು ರೆಡಿಯಾದಂತಿದೆ. ಹಾಗೆ ಪಕ್ಷ ಮರಳಿ ಅಧಿಕಾರಕ್ಕೆ ಬಂದ್ರೆ ಆಗಲೂ ಸಿಎಂ ಆಗಲು ಸಿದ್ದರಾಮಯ್ಯನವರಿಗೆ ಮನಸ್ಸು ಇದ್ದಂತಿದೆ. ಅದೇ ಕಾರಣಕ್ಕೆ ಅವರು ಇವತ್ತು ಜನ ಬೆಂಬಲವನ್ನ ಮುಂದಿಟ್ಟು ಭವಿಷ್ಯದ ಬಗ್ಗೆಯೂ ಮಾತನಾಡಿದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ನೇತೃತ್ವದ ಬಗ್ಗೆ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡೋಣ ಅಂದಿದ್ದಾರೆ. ಇನ್ನು ಅಧಿಕಾರ ಹಸ್ತಾಂತರ ವಿಚಾರಕ್ಕೆ ತೆರೆ ಎಳೆಯಲು ಸಿಎಂ ಇವತ್ತು ಹೊಸದೊಂದು ಮಾಹಿತಿಯನ್ನ ನೀಡಿದ್ದಾರೆ. ಅಧಿಕಾರ ಹಸ್ತಾಂತರದ ಚರ್ಚೆಗಳು ಯಾಕೆ ನಡೀತಿವೆ ಅನ್ನೋದಕ್ಕೆ ಸ್ಪಷ್ಟನೆ ನೀಡಿರುವ ಅವರು, ಎರಡೂವರೆ ವರ್ಷದ ನಂತರ ಸಂಪುಟ ಪುನರ್ರಚನೆ ಮಾಡೋಣ ಅಂತ ಹೈಕಮಾಂಡಿಗೆ ಹೇಳಿದ್ದೆ, ಅದರ ನಂತರದಲ್ಲೇ ಈ ಅಧಿಕಾರ ಹಂಚಿಕೆಯ ಚರ್ಚೆಗಳು ಆರಂಭವಾದವು ಅಂತ ಹೇಳಿದ್ದಾರೆ. ಸಂಪುಟ ಪುನರ್ರಚನೆ ಮಾಡೋಣ ಅಂದಿದ್ದನ್ನ ಅಧಿಕಾರ ಹಸ್ತಾಂತರ ಎಂಬಂತೆ ತಪ್ಪಾಗಿ ಚಿತ್ರಿಸಲಾಗಿದೆ ಎಂಬಂತೆ ಅವರು ಈ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಅಧಿಕಾರ ಹಂಚಿಕೆ ಒಪ್ಪಂದ ನಡೆದಿದೆ ಎಂಬ ಚರ್ಚೆಗಳನ್ನ ಅವರು ತಳ್ಳಿ ಹಾಕಿದ್ದಾರೆ. ಸಿದ್ದರಾಮಯ್ಯನವರು ಕೆಲ ದಿನಗಳ ಹಿಂದೆ ಮಂಗಳೂರಿಗೆ ಹೋಗಿದ್ದಾಗ ನೀವೇ ಐದು ವರ್ಷ ಸಿಎಂ ಆಗಿರ್ತೀರಾ ಅಂತ ಪತ್ರಕರ್ತರು ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ ಉತ್ತರಿಸಿದ ಸಿದ್ದರಾಮಯ್ಯನವರು, ಹೈಕಮಾಂಡ್ ತೀರ್ಮಾನಿಸಿದ್ರೆ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ರು. ಅದೇ ಪ್ರಶ್ನೆ ಇವತ್ತು ಚಾಮರಾಜನಗರದಲ್ಲೂ ಸಿದ್ದರಾಮಯ್ಯನವರಿಗೆ ಎದುರಾಯಿತು. ಆ ಪ್ರಶ್ನೆಗೆ ಸಿಟ್ಟಾದ ಸಿದ್ದರಾಮಯ್ಯನವರು ಇವೆಲ್ಲ ಅನಗತ್ಯ ಚರ್ಚೆಗಳು ಅಂತ ಹೇಳಿದ್ದಾರೆ. ಅಲ್ಲದೆ ಜನರ ಆಶೀರ್ವಾದ ಇರೋ ತನಕ ನಾನೇ ಸಿಎಂ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಆಶೀರ್ವಾದದ ಬಗ್ಗೆ ಮಾತನಾಡದ ಅವರು ಜನರ ಆಶೀರ್ವಾದದ ಬಗ್ಗೆ ಮಾತಾಡಿದ್ದಾರೆ. ರಾಜಕಾರಣದಲ್ಲಿ ಜನ ಬೆಂಬಲವೇ ಮುಖ್ಯ. ರಾಷ್ಟ್ರೀಯ ಪಕ್ಷಗಳಲ್ಲಿ ಹೈಕಮಾಂಡ್ ಹಿಡಿತ ಹೊಂದಿರಬಹುದು, ಆದ್ರೆ ಬಲಾಢ್ಯ ಜನನಾಯಕರನ್ನ ಬಗ್ಗಿಸೋಕೆ ಒಮ್ಮೊಮ್ಮೆ ಹೈಕಮಾಂಡ್ಗಳಿಗೂ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಈಗ Congress ಹೈಕಮಾಂಡ್ ಇರೋ ಪರಿಸ್ಥಿತಿಯಲ್ಲಿ ಅವರು ಸಿದ್ದರಾಮಯ್ಯನವರ ಬಲವನ್ನ ಪರೀಕ್ಷೆ ಮಾಡುವ ಸ್ಥಿತಿಯಲ್ಲೂ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಸೇಫ್ ಆದಂತಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.